ಮೊಬೈಲ್ ಇದೆ. ಒಂದು ಹುಡುಗ ಎಷ್ಟು, ಒಬ್ಬ ಯುವಕ, ಒಬ್ಬ ವಿದ್ಯಾರ್ಥಿ ಎಷ್ಟು ಪ್ರಯತ್ನ ಮಾಡ್ತಾನ, ಮೊಬೈಲಿಗೆ ಅಡಿಕ್ಟ್ ಆಗೀನಿ, ಅದರಿಂದ ದೂರ ಹೋಗ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡ್ತಾನೆ, ಯಾವಾಗ ಬಿಡ್ತಾನೆ ಹೇಳಿ ಅವನು? ಒಂದು ಕ್ಷಣ ಒಬ್ಬ ವಿದ್ಯಾರ್ಥಿ ಆದವ ಒಂದು ಪುಸ್ತಕನೂ ಒಂದು ಕೈಯಾಗ ಹಿಡ್ಕೋಬೇಕು, ಒಮ್ಮೆ ಮೊಬೈಲು ಕೈಯಾಗ ಹಿಡ್ಕೋಬೇಕು, ಎರಡೂ ಹಿಡ್ಕೊಂಡು ವಿಚಾರ ಮಾಡಬೇಕು. ಏನು ವಿಚಾರ ಮಾಡೋದು ಅಂದ್ರ, ಒಂದ್ ಕಡೆ ಮೊಬೈಲ್ ಐತಿ, ಒಂದ್ ಕಡೆ ಪುಸ್ತಕ ಐತಲ್ಲ. ಮೊಬೈಲ್ ಹಿಡ್ಕೊಂಡ್ರ ಊರಾಗ ಮೊಬೈಲ್ ತಲೆ ತಗ್ಗಿಸಿ ತಿರುಗುವಂತೆ ಮಾಡುತ್ತದೆ, ಪುಸ್ತಕ ಹಿಡ್ಕೊಂಡ್ರೆ ಊರಾಗ ತಲೆ ಎತ್ತಿ ತಿರುಗುವಂತೆ ಪುಸ್ತಕ ಮಾಡುತ್ತದೆ ಅನ್ನೋದು ಗೊತ್ತಾಗ್ಬೇಕಷ್ಟ ಅಂತ. ಇದನ್ನ ತಿಳ್ಕೊಂಡ್ರ ನಮ್ಮ ಹವ್ಯಾಸಗಳನ್ನ ಬಿಡಬಹುದಷ್ಟೆ. ಅದಕ್ಕೆ ಈ ಹವ್ಯಾಸಗಳದಾವಲ್ಲ, ಇವು ಬಿಡುದ್ ಹೆಂಗ ಅಂದ್ರ, ಇದನ್ನ ಏನು ಮಾಡೋದು ಅಂದ್ರ, ಈ ಹವ್ಯಾಸಗಳ ಜೊತೆ ಕುಸ್ತಿ ಹಿಡಿಬಾರ್ದು ನಾವು. ಈಗೊಂದು ಮನ್ಯಾಗ ಕತ್ತಲಾಗಿರ್ತೈತಿ. ಕತ್ತಲಾದಾಗ ಕತ್ತಲೆ ಹೋಗ್ಬೇಕಾದ್ರ ನಾವು ಬೈದ್ರ ಕತ್ತಲೆ ಹೋಗೋದಿಲ್ಲ, ಬಡದ್ರ ಕತ್ತಲೆ ಹೋಗೋದಿಲ್ಲ, ಅದ್ರ ಜೊತೆ ಗುದ್ದಾಡಿದ್ರ ಕತ್ತಲೆ ಹೋಗೋದಿಲ್ಲ. ಕತ್ತಲೆ ಹೋಗ್ಬೇಕಂದ್ರೆ ಏನೂ ಮಾಡೋದಿಲ್ಲ, ದೀಪ ಹಚ್ಚಬೇಕು, ಕತ್ತಲೆ ತನ್ನಷ್ಟಕ್ಕೆ ತಾನೇ ಹೋಗ್ತದೆ. ನಮಗ ದುರಭ್ಯಾಸಗಳನ್ನ ನಾವು ಬಿಡಬೇಕು ಅಂತಂದ್ರ ಅದ್ರ ಜೊತೆ ಕುಸ್ತಿ ಹಿಡಿಬಾರ್ದು. ದುರಭ್ಯಾಸ ಬಿಡುವುದೇ ಇತ್ತು ಅಂದ್ರೆ ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸ್ಕೊಂಡ್ಬಿಟ್ರೆ ಸಾಕು, ದುರಭ್ಯಾಸಗಳು ತನ್ನಷ್ಟಕ್ಕೆ ತಾನೇ ಹೋಗ್ತವು. ಒಳ್ಳೆಯ ಅಭ್ಯಾಸ ನಾವು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಷ್ಟೆ. ಈಗೊಂದು ಪೊಲೀಸ್ ಡಾಗ್ ಇರ್ತೈತಿ, ನೀವು ನೋಡಿ, ಮುಧೋಳ ನಾಯಿ ಅಂತಾರೆ ಕೇಳಿರಿಲ್ಲ? ಮುಧೋಳ ನಾಯಿ ಭಾಳ ಫೇಮಸ್ ಇರ್ತೈತಿ. ಒಂದ ನಾಯಿ ಹೊಟ್ಟೆಯೊಳಗೆ ಎರಡು ಕುನ್ನಿ ಹುಟ್ಟಿರ್ತಾವ. ಒಂದು ದಾರ್ಯಾಗ ಹೋಗ್ತೈತಿ, ಬೀದಿ ನಾಯಿ ಆಗ್ತೈತಿ, ಒಂದು ಪೊಲೀಸರ ಕೈಯಾಗ ಸಿಗ್ತೈತಿ. ಒಂದ್ ದಿವ್ಸ ಈ ಡಾಗ್ ಶೋ, ನಾಯಿಗಳ ಪ್ರದರ್ಶನ ಇರ್ತೈತಲ್ಲ, ಎರಡು ನಾಯಿಗಳ ತೊಗೊಂಬರ್ತಾರ. ಒಂದೇ ತಾಯಿಯೊಳಗ ಹುಟ್ಟಿದ ಎರಡು ಕುನ್ನಿಗಳು ಒಂದು ಪೊಲೀಸರ ಕೈಗೆ ಸಿಕ್ಕೈತಿ, ಒಂದು ಬೀದಿ ನಾಯಿ ಆಗೈತಿ. ಎರಡೂ ಹಿಡ್ಕೊಂಡು ನಿಂತಾರ. ಒಂದಿಷ್ಟು ಮುಂದ್ ಬಿಸ್ಕಿಟ್ ಹಾಕ್ಯಾರ. ಬಿಸ್ಕಿಟ್ ಹಾಕಿದ್ರ ಸ್ಟ್ರೀಟ್ ಡಾಗ್ ಇತ್ತಲ್ಲ, ಬೀದಿ ನಾಯಿ ಪಟ್ನ ತಗೊಂಡು ಓಡಿ ಹೋತು. ಆದ್ರ ಅದೇ ಪೊಲೀಸರ ಡಾಗ್ ಇತ್ತಲ್ಲ, ಅದು ಟ್ರೇನ್ಡ್ ಡಾಗ್, ಅದು ಟ್ರೇನ್ ಮಾಡಿದ ನಾಯಿ, ಅದು ಅಭ್ಯಾಸ ಮಾಡಿಸಿದ ನಾಯಿ, ಅದು ಹಂಗ ತಗೊಳ್ಳಿಲ್ಲ. ಅದು ಯಾವಾಗ ಪೊಲೀಸ್ ಅವನ ಕಮಾಂಡರ್ ಕಮಾಂಡ್ ಕೊಡೋ ಮಟ ಅನ್ನೋದು ಹೋಗ್ಲಿ ತಿನ್ಲಿಲ್ಲ ಅದು. ಹಂಗ ನಮ್ಮ ಮನಸ್ಸು ಬೀದಿ ನಾಯಿ ಆಗಬಾರ್ದು, ನಮ್ಮ ಮನಸ್ಸು ಟ್ರೇನ್ಡ್ ಡಾಗ್ ಆಗ್ಬೇಕಂದಾಗ ಕರೆಕ್ಟ್ ಆಗ್ತದೆ ಅಷ್ಟೇ. ಇದು ಅಭ್ಯಾಸ. ಇದು ಕೆಟ್ಟ ಹವ್ಯಾಸಗಳನ್ನ ನಾವು ಬಳಸಿಕೊಂಡಿವಿ ಅಂದ್ರೆ ಅದು ಹ್ಯಾಬಿಟ್ ಆಗುತ್ತಷ್ಟೆ. Habit becomes character, character becomes our nature, nature becomes our future ಅಷ್ಟೆ. ಒಳ್ಳೆಯ ಹವ್ಯಾಸಗಳನ್ನ ಬಳಸ್ಕೊಂಡ್ರೆ ಒಳ್ಳೆಯದು, ಕೆಟ್ಟ ಹವ್ಯಾಸ ಬಳಸ್ಕೊಂಡ್ರೆ ಕೆಟ್ಟದ್ದಷ್ಟೆ. ಅದಕ್ಕೆ ಒಳ್ಳೆಯ ಹವ್ಯಾಸಗಳನ್ನ ಅಭ್ಯಾಸ ಮಾಡೋದು ನಾವು.
ಏನ ಸಂತರು ಶರಣರು ಅಂದ್ರೆ ಎಲ್ಲರೇ ಆಗ್ತಾರಂತಲ್ಲ, ನಾನು ಕೆಟ್ಟದ್ದ ಬಿಡಬೇಕನ್ನುವ ಒಂದು ಸಂಕಲ್ಪ ಮಾಡಿದ ಕ್ಷಣವೇ ನಾನು ಸಂತ ಅಷ್ಟೆ. ಕೆಟ್ಟವನಾಗ್ಲಿಕ್ಕೆ ಅರವತ್ತು ವರ್ಷಗಳ ಮನುಷ್ಯನಿಗೆ ಬೇಕಾಗಬಹುದು, ಸಂತನಾಗ್ಲಿಕ್ಕೆ ನಾನು ಈ ಕ್ಷಣಕ್ಕೆ ಒಳ್ಳೆಯವನಾಗುವೆ ಅನ್ನುವ ಸಂಕಲ್ಪ ಸಾಕು, ಒಳ್ಳೆಯವನಾಗ್ತಾನ ಅಷ್ಟೆ. ಕೆಟ್ಟವನಾಗ್ಲಿಕ್ಕೆ ಅರವತ್ತು ವರ್ಷ ಬೇಕಾಗ್ತದೆ, ಒಳ್ಳೆಯವನಾಗ್ಲಿಕ್ಕೆ ಅಷ್ಟು ಬೇಕಾಗಿಲ್ಲ, ಒಂದು ಕ್ಷಣ ಸಾಕಷ್ಟು. ಅದಕ್ಕೆ ಮನುಷ್ಯ ಅಭ್ಯಾಸದ ಬಲ ಬೇಕು. ಆಮೇಲೆ ಇನ್ನೊಂದು ವೈರಾಗ್ಯ. ವೈರಾಗ್ಯ ಅಂದ್ರೆ ನಾವೇನ್ ತಿಳ್ಕೊಂಡಿವಿ ಅಂದ್ರ, ಎಲ್ಲ ಹೆಂಡ್ರು ಮಕ್ಕಳು ಮನಿ ಮಠ ಎಲ್ಲ ಬಿಟ್ಟು ಎಲ್ಲೋ ಹಿಮಾಲಯಕ್ಕೆ ಹೋಗ್ಬೇಕು ಅಂತ ನಾವು ತಿಳ್ಕೊಂಡಿವಿ. ಎಲ್ಲ ಬಿಟ್ಟು ಹೋಗುವುದು ವೈರಾಗ್ಯ ಅಲ್ಲ, ಇದ್ದು ಸಾಧಿಸುವುದೈತಿ ಇಲ್ಲಿ ಅಷ್ಟೆ. ಎಲ್ಲಿ ಬಿಟ್ಟು ಎಲ್ಲಿ ಹೋಗವನಿ? ಹಿಮಾಲಯ ಆಲಯವನ್ನು ಬಿಟ್ಟು ಹಿಮಾಲಯಕ್ಕೆ ಹೋದ್ರು ಹಿಮಾಲಯದೊಳಗೂ ಒಂದು ಆಲಯವೇ ಐತಲ್ಲ, ಎಲ್ಲಿ ಹೋಗವನೇ ಬಿಟ್ಟು? ಶರಣರು ಇದನ್ನು ಬಹಳ ಚಿಂತನೆ ಮಾಡಿದ್ರು. ವೈರಾಗ್ಯ ಅಂದ್ರೆ ಏನು? ನಾವೇನ್ ತಿಳ್ಕೊಂಡಿದ್ವಿ ವೈರಾಗ್ಯ ಅಂದ್ರೆ ಎಲ್ಲ ಮನಿ, ಹೆಂಡ್ರು, ಮಕ್ಕಳು, ಗಂಡ, ಎಲ್ಲ ಆಸ್ತಿ ಪಾಸ್ತಿ ಬಿಟ್ಟು ಎಲ್ಲೋ ದೂರ ಹಿಮಾಲಯಕ್ಕೆ ಹೋಗೋದು ನಾವು ವೈರಾಗ್ಯ ಅಂತ ತಿಳ್ಕೊಂಡಿದ್ವಿ. ಒಬ್ಬ ಶರಣೆ ಮಸಣಯ್ಯಗಳ ಪುಣ್ಯಸ್ತ್ರೀ ಒಂದು ವಚನ ಬರೀತಾಳೆ, ಎಷ್ಟು ಸುಂದರವಾಗಿ ವೈರಾಗ್ಯ ಅನ್ನುವುದನ್ನ ವಿಮರ್ಶೆ ಮಾಡ್ತಾರ ಅವ್ರು. ಹೊನ್ನು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಹೊನ್ನಿಗೂ ಲಿಂಗಕ್ಕೂ ವಿರೋಧವೇ. ಏನು ವಿರೋಧ ಐತಪ್ಪ? ಹೆಣ್ಣು ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಮಣ್ಣ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಮಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಅಂಗ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಇಂದ್ರಿಯಗಳ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಜಗವ ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು ಅಂಗ ಇಂದ್ರಿಯ ಜಗಕ್ಕೂ ಲಿಂಗಕ್ಕೂ ವಿರುದ್ಧವೇ. ಅಲ್ಲ, ಮಣ್ಣು ಬಿಟ್ಟು ಹೊನ್ನ ಬಿಟ್ಟು ಸಂಪತ್ತು ಬಿಟ್ಟು ದೇವರಿಗೆ ಒಲಿಸಬೇಕು, ದೇವನ ಒಲಿಮೆ ಆಗಬೇಕಾದ್ರೆ, ದೇವನ ಸಾಕ್ಷಾತ್ಕಾರ ಆಗಬೇಕಾದ್ರ ಸಂಪತ್ತಿರಬಾರ್ದು ಅಂತ ಹೇಳ್ತಾರಲ್ಲ, ಸಂಪತ್ತಿಗೂ ದೇವನ ಒಲಿಮೆಗೂ ಏನು ಸಂಬಂಧ ಐತಿ? ಏನ್ ಸಂಪತ್ತಿದ್ರೆ, ಏನ್ ರೊಕ್ಕ ಇದ್ರೆ ದೇವ್ರ ಒಲಿಮೆ ಆಗೋದಿಲ್ಲ ಅಂತ ಏನೈತಿ ಇದು? ರೊಕ್ಕ ಬಿಡಬೇಕು, ಸಂಪತ್ತು ಬಿಡಬೇಕು ಅಂದ್ರೆ ದೇವನ ಸಾಕ್ಷಾತ್ಕಾರ ಆಗ್ತೈತಿ ಅಂತ ಎಲ್ಲೈತಿ? ಅವ್ರು ಎಷ್ಟು ಸುಂದರವಾದ ಮಾತು ಹೇಳ್ತಾರ ಅಂದ್ರೆ, ವೈರಾಗ್ಯ ಅಂದ್ರೆ ಯಾವುದು? ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗವು ಕೋಪದ ಮುನಿಸನರಿದೊಡೆ ಕಾಣುವುದು, ಮರದಡೆ ಕಾಣದು, ಅರಿವಿನಿಂದ ಸುಖವು ನಮ್ಮ ಮಸಣಯ್ಯ ಪ್ರಿಯ ಗಜೇಶ್ವರ ಲಿಂಗ. ಎಷ್ಟು ಚಂದ ಅವರು ವಿಮರ್ಶೆ ಮಾಡ್ತಾರ. ವೈರಾಗ್ಯ ಅಂತ ಯಾವುದಕ್ಕೆ ಅನ್ಬೇಕಂದ್ರ, ಹೊನ್ನ ಬಿಡುವುದು ವೈರಾಗ್ಯ ಅಲ್ಲ. ವೈರಾಗ್ಯ ಅಂದ್ರ ದುಡ್ಡು ಬಿಡುವುದು ವೈರಾಗ್ಯ ಅಲ್ಲ. ಇನ್ನೊಬ್ಬರ ದುಡ್ಡಿಗೆ ಆಸೆ ಮಾಡ್ದಂಗಿದ್ದಿ ಅಂದ್ರೆ ಇದು ನಿಜವಾದ ವೈರಾಗ್ಯ ಅಷ್ಟೆ.
ವೈರಾಗ್ಯ ಅಂದ್ರ ದುಡ್ಡು ಬಿಡುವುದಲ್ಲ, ಇನ್ನೊಬ್ಬರ ದುಡ್ಡು ನೋಡಿ ಬಿಡುವುದು, ಇನ್ನೊಬ್ಬರ ದುಡ್ಡಿಗೆ ಆಸೆ ಮಾಡ್ದಂಗಿದ್ದೆ ಅದು ವೈರಾಗ್ಯ. ಹೆಣ್ಣ ಬಿಡುವುದು ವೈರಾಗ್ಯ ಅಲ್ಲ, ನಿನ್ನ ಕೈ ಹಿಡಿದ ಧರ್ಮ ಪತ್ನಿಗೆ ಮೋಸ ಮಾಡದಂಗ ಬದುಕದೆ ಅಂದ್ರೆ ನೀನ್ ನಿಜವಾದ ವೈರಾಗ್ಯವಂತ ಅಷ್ಟೆ. ಏನು ನಾಟಕ ನೋಡಕ್ ಹೋಗ್ಯಾನ, ಹೋಗಿ ಬಣ್ಣ ಹಚ್ಕೊಂಡವ್ರು ನೋಡಿ ಮನ್ಯಾನವ್ರು ಸರಿಗಿಲ್ಲ ಅಂದ. ನಾಟಕ ನೋಡಿ ಹೋದ, ಬಂದ್ ಮನಿಗಂತನ ಮನ್ಯಾನವ್ರು ಸರಿಗಿಲ್ಲ. ಒಂದು ಕ್ಷಣ ವಿಚಾರ ಮಾಡ್ಬೇಕಾಗಿತ್ತಲ್ಲ, ಬಣ್ಣ ಹಚ್ಕೊಂಡವ್ರು ಯಾರು, ನಿನ್ನ ಬದುಕಿಗೆ ಬಣ್ಣ ಕೊಟ್ಟವ್ರು ಯಾರು? ಹಚ್ಕೊಂಡು ಬಣ್ಣ ಹೋಗ್ತೈತಿ, ಬದುಕು ಕೊಟ್ಟವ್ರು ನಿನ್ನ ಜೊತೆಗಿರ್ತಾರ ಅನ್ನುವ ಸತ್ಯ ಗೊತ್ತಾತು, ವೈರಾಗ್ಯ ಅಷ್ಟೇ. ಮಣ್ಣ ಬಿಟ್ಟು ಲಿಂಗವನ್ನೊಲಿಸಬೇಕು, ಏನ್ ಮಣ್ಣು ಬಿಟ್ಟು ವೈರಾಗ್ಯ ಆಗಬೇಕಂತ ಏನಿಲ್ಲ. ಇನ್ನೊಬ್ಬರು ಭೂಮಿ ಬೆಳೀತು ಅಂದ್ರೆ ಅದನ್ನ ನೋಡಿ ಸಂತೋಷ ಪಡುವುದು ವೈರಾಗ್ಯ ಅಷ್ಟೇ. ನನ್ನ ಭೂಮಿ ಬೆಳೆದಿಲ್ಲ, ಇನ್ನೊಬ್ರು ಭೂಮಿ ಬೆಳೆದೈತೆಲ್ಲ ನೋಡಿ ಸಂತೋಷ ಪಡ್ಬೇಕು. ಅವ ಬೆಳೆದಾನಂತ ತಿಳ್ಕೊಂಡು ಅವನ್ ಹೊಲ್ದಾಗ ಹೋಗಿ ನಿಂಬೆ ಹಣ್ಣು ಒಗದಿ ಅಂದ್ರೆ ನಿಂದು ವೈರಾಗ್ಯ ಕೆಟ್ಟದಷ್ಟೆ. ದೇವ್ರು ಅವನಿಗೆ ಹತ್ತು ಚೀಲ ಬೆಳೆಯುವ ಶಕ್ತಿ ಕೊಟ್ಟನಲ್ಲಪ್ಪ ಭಗವಂತ, ನನಗ ಮುಂದಿನ ವರ್ಷ ಹದಿನೈದು ಚೀಲ ಬೆಳೆಯುವ ಶಕ್ತಿ ತೋಳಿಗೆ ಕೊಡು ಅಂದೇನಿ ನಿಜವಾದ ರೈತ. ಇದು ವೈರಾಗ್ಯ ಅಷ್ಟೇ. ಅಲ್ಲಿ ಏನು ಜಗತ್ತು ಬಿಟ್ಟು ಎಲ್ಲಿ ಹೋಗವನೇನು, ದೇಹ ಬಿಟ್ಟು ಎಲ್ಲಿ ಹೋಗವ, ಇಂದ್ರಿಯ ಬಿಟ್ಟು ಜಗತ್ತನ್ನು ಬರ್ಲಿಕ್ಕೆ ಸಾಧ್ಯ ಐತೇನು? ಇಲ್ಲಿ ಏನೂ ಬಿಡುವುದಿಲ್ಲ, ಅರಿಯುವುದಷ್ಟೇ ಇಲ್ಲಿ ಇರುವುದು. ಇದು ಕಾರಣ, ಇದು ಕಾರಣ ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗವು. ಬಿಟ್ಟು ಎಲ್ಲಿ ಹೋಗವದಿ ಹೇಳಿ ನೀನು? ಈ ಜಗತ್ತು ಬಿಟ್ಟರೆ ಎಲ್ಲಿ ಹೋಗವದಿ, ಹೋಗವ ಎಲ್ಲಿ ನೀನಂತ. ಈಗ ಅಂತಿರ್ತಾವ ನೋಡ್ರಿ ಮನ್ಯಾಗ ಗಂಡ್ಮಕ್ಳು, ಈಗ ಹಿಂಗೇನ್ರ ಅಂತಂದ್ರೆ ಹೋಗೇ ಬಿಡ್ತೀನಿ ನೋಡ್ ನಾ ಕಡೆ ಅಂತ ಅಂತಿರ್ತಾರಿಲ್ಲ ಮನ್ಯಾಗ. ಒಮ್ಮೆ ಅಂದ್ ನೋಡ್ರಿ ನೀವು, ನೀವು ಅನ್ನೋದಿಲ್ಲ ಅದಕ್ಕಂತಿರ್ತಾರ ಅವ್ರು. ನಾ ಹಿಂಗಾದ್ರ ಮನಿನ ಬಿಟ್ಟು ಹೊಕ್ಕಿ ನೋಡ್ ಅಂತಿರ್ತಾರ. ಹೋಗನ್ರಿ ಒಮ್ಮೆ, ಎಲ್ಲಿಗೆ ಹೋಗುದಿಲ್ಲ ಅವು. ಒಬ್ಬ ಒಬ್ಬ ಅಂದಂತ ಏನೋ ಮನ್ಯಾಗ ಒಂದ್ ತೊಂದರೆ ಆತು ಅಂದ ಕೂಡ್ಲೆ ಬಂದು ಮನೆಗೆ ಬಂದ್ ಈಗ ಹಿಂಗ್ ನೀ ಮಾಡ್ದೆ ಅಂದ್ರೆ ಹೋಗೇ ಬಿಡ್ತೀನಿ ನೋಡ್ ನಾನು. ಆಕಿ ಬಾಳ ದಿವ್ಸ ಕಾದ್ ಕಾದ್ ತಲೆಗೆ ತಾಪಾಗಿ ಆಕಿಗೂ ಒಂದ್ ದಿವ್ಸ ಹೋಗ ಕಡೆ ಅಂದ್ಲ. ಇದು ಹೋಗ್ತೀನಿ ಅನ್ನೋದು ಅಷ್ಟ ಗೊತ್ತಿತ್ತು, ಹೋಗಂದ ಕೂಡ್ಲೆ ಎಲ್ಲಿಗೆ ಹೋಗ್ಬೇಕನ್ನೋದು ಗೊತ್ತಿದ್ದಿದ್ದಿಲ್ಲ ಇದಕ್ಕೆ. ಹೋಗಂದ್ಲು ಬಂದು ಕಟ್ಟಿ ಕುಂತಿದ್, ಬೆಳಿಗ್ಗೆ ಎದ್ದು ಕೂಡ್ಲೆ ಜಗಳ ತೆಗ್ದಿತ್ತು. ಅಕ್ಕಿಗೂ ಸಾಕಾಗಿ ಹೋಗಿತ್ತ. ಮಸ್ತ್ ಅಂಗಡಿಗೆ ಹೋಗಿ ಹಸೆ ಹಿಟ್ಟ ಮೆಣಸಿನಕಾಯಿ ಮಂಡಕ್ಕಿ ತಂದು ಮಸ್ತ್ ಒಗ್ಗರಣೆ ಮಿರ್ಚಿ ಮಾಡಿ ವಾಸನೆ ಬಡಿಯುವಂಗ ಅದಕ್ ಅದು ಹೋಗಿ ಹೊರಗ್ ದೂರ ಬೆನ್ ಕಟ್ಟಿ ಕುಂತಿತ್ತು. ಕಮ್ಮಗ ತಿನ್ಲಕ್ ಅದಕ್ಕೇನ್ ಒಳಗ ಬಾ ಅನ್ಲಿಲ್ಲ. ಅದು ಹುಚ್ಚ ಇಷ್ಟ್ ಮಬ್ಬಿತ್ತಲ್ಲ, ಎದ್ದು ಕೂಡ್ಲೇನೆ ಜಗಳ ತೆಗ್ದಿತ್ತದು. ಗಂಡ್ಮಕ್ಳಿಗೆ ನಿಮ್ಗೊಂದಿಷ್ಟು ಟಿಪ್ಸ್ ಹೇಳ್ತೀನಿ ನಾನು. ಜಗಳ ತೆಗಿಬೇಕು, ಎದ್ದು ಕೂಡ್ಲೆ ತೆಗಿಬಾರ್ದು, ನಾಷ್ಟ ಆದ್ಮೇಲೆ ತೆಗಿಬೇಕಷ್ಟೆ.
ಇದು ಹುಚ್ಚು ಗೊತ್ತಿರ್ಲಿಲ್ಲ. ಎದ್ದು ಕೂಡ್ಲೇನೆ ಜಗಳ ತೆಗೆದು ಹೋಗ್ತೀನಂತ ಅವ್ರು ಹೋಗಂದ್ರು. ಕಟ್ಟಿ ಮೇಲೆ ಕುಂತು ಅವರೆಲ್ಲ ಕಮ್ಮಗೆ ಶಿಸ್ತು ನಾಷ್ಟ ಮಾಡಿ ತಿಂದು ಕಟ್ಕೊಂಡು ಹೊಲಕ್ ಹಂಗ ಹೋಗ್ಲಿಲ್ಲ, ಮತ್ ಕೀಲಿ ಹಾಕೊಂಡು ಹೋದ್ರ ಅವ್ರು. ಇದು ಮತ್ತೆಲ್ಲರ ಒಳಗ್ ಬಂದೆತ್ತಂತ ಕಟ್ಟಿ ಮ್ಯಾಲ ಕುಂತ ಅಷ್ಟ ಕುಂತ ಏನ್ ಮಾಡ್ತೈತಿ ಅಲ್ಲಿ? ಓಣ್ಯಾಗ ಯಾರು ಕೊಡ್ತಾರೆ? ಎಲ್ಲರೂ ಹೊಲಕ್ ಹೋದ್ರು ಬಿಸಿಲಾಗ. ಆ ಎಮ್ಮ ಹೊಲಕ್ ಹೋದ್ಲು. ಇದು ಅಡ್ಡಾಡ್ಕೊಂತ ಆ ಕಡೆ ಈ ಕಡೆ ಅಡ್ಡಾಡ್ಕೊಂತ ಬಿದ್ದ ಮಂದಿ ಚುಟ್ಟ ಸೇದ್ಕೊಂತ ಹನುಮಂದೇವ್ರ ಗುಡಿ ಕಡೆ ಬಂದ್ ಸಾಯಂಕಾಲ ಆರ್ ಗಂಟೆ ಆಗಿತ್ತು. ನೀರಿಲ್ಲ ಕೂಳಿಲ್ಲ. ಆ ಕಡೆ ಓಣ್ಯಾಗಿಂದ ಒಂದು ಹುಡುಗ ಬಂತು. ಬಂದ ಕೂಡ್ಲೆ ಆ ಹುಡುಗ ಕೇಳ್ತಂತ, ಅಲ್ಲ ತಮ್ಮ ನಿಮ್ಮ ಅಕ್ಕ ಏನ್ರ ಕೇಳಲ್ಲ ನನಗ? ಇಲ್ಲ ಬಿಡು ಮಮ್ಮ, ಒಟ್ಟ ಕೇಳೇ ಇಲ್ಲ. ಒಟ್ಟ ಕೇಳಿಲ್ಲ. ಅಲ್ಲಿ ಕೇಳಿಲ್ಲ ಅಂದ್ರೆ ಕೇಳಿಲ್ಲ, ಮತ್ತೆ ಒಟ್ಟ ಕೇಳಿಲ್ಲ ಅನ್ನೋದೇನೈತೆ ಅದ್ರ? ಕೇಳಿಲ್ಲ. ಇದು ಆ ಕಡೆ ಈ ಕಡೆ ನೋಡ್ತಿ, ರಾತ್ರಿ ಊಟ ಇಲ್ಲ. ಮಠಕ್ ಹೋತ್, ಊರಾಗ ಒಂದು ಮಠ ಇತ್ತಲ್ಲ. ಅವನ ಮುಖ ನೋಡಿದ ಕೂಡ್ಲೆ ಕೇಳಿದ್ರು, ಜಗಳಾಡಿ ಬಂದಿಲ್ಲ ಮನ್ಯಾಗ ನೀನು? ಅವ್ರು ನೋಡಿದ್ರ ಗೊತ್ತಾಕೈತೆ ಅವ್ರಿಗೆ. ಅವ್ರು ಏನಿರ್ತೈತಿ ಮಠದಾಗ ಹಂಗ ಮಕ್ಕೊಂತ ಬೆಳಿಗ್ಗೆ ಎದ್ದು ಕೂಡ್ಲೆ ಕಸ ಹೊಡಸಿದ್ರು, ಹೆಂಡಿ ಕಸ ಹೊಡಸಿದ್ರು, ಆ ಮಠದ ತೋಟಕ್ ನೀರ್ ಹರಿಸಿದ್ರು, ಗಳೆ ಹೊಡೆದ್ ಬಾ ಅಂದ್ರು. ಹನ್ನೆರಡು ಗಂಟೆ ಆತು ಬಿಸಿಲಾಗ ಬಂತ್ರಿ. ಬಂದ್ ನೋಡ್ತೈತಿ, ಹೊಟ್ಟೆ ಹಸ್ದಿತ್ತು. ಎರಡ್ ದಿವ್ಸ ಊಟ ಇರ್ಲಿಲ್ಲ, ಹೊಟ್ಟೆ ಹಸ್ದಿತ್ತು. ದಾಸೋಹದಾಗ ಹೋತ್. ಅಲ್ಲೇನಿರ್ತಿತ್ತು? ಕಜ್ಜಾಯದ ರೊಟ್ಟೆಲ್ಲಿ. ಅಲ್ಲೇನಿತ್ತು? ಕಜ್ಜಾಯದ ಕಟ್ಟಿ ರೊಟ್ಟಿ ಖಾರ ಪುಡಿ ಹಾಕೊಂಡು ಕುಂತಿತ್ತು. ಗುರುಗಳು ಬಂದ್ರು, ನೋಡೋ ತಮ್ಮ, ಬೆಳಿಗ್ಗೆ ಎದ್ದು ಕಸ ಹೊಡೆದಿ, ನೇಗಿಲ ಹೊಡೆದಿ, ಗಳೆ ಹೊಡೆದಿ, ನೀರ್ ತಂದ್ ಹಾಕ್ದಿ, ಸೆಗಣಿ ಕಸ ಬಳದಿ, ಇಷ್ಟು ಕೆಲಸ ಮಾಡಿ ಇಲ್ಲಿ ಮಠದಾಗ ಕಟ್ಟಿ ರೊಟ್ಟಿ ತಿನ್ನೋದೇನಿತ್ತು? ಇಷ್ಟ ಕೆಲಸ ಮಾಡಿದ್ರ ಮನ್ಯಾಗ ಪಾಪ ಹೆಣ್ಮಕ್ಳ ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ವಲ್ಲ, ಇಲ್ಯಾಕ್ ಬರಕ್ ಹೋಗಿದ್ನಿ? ಹೋಗವೆಲ್ಲಿ ನೀನ್? ಅಷ್ಟ ಇರುವುದಷ್ಟೇ, ಇಲ್ಲೆಲ್ಲಿ ಬಿಟ್ಟು ಹೋಗುವುದಿಲ್ಲ. ಪರಮ ಕರುಣಿ, ಪರಮ ಪರಂಜ್ಯೋತಿ, ಪರಮ ಕರುಣಿ, ಪರಮ ಶಾಂತನೆಂಬ ಲಿಂಗವು. ಪರಂಜ್ಯೋತಿ ದೇವ ಅದಾನಲ್ಲ, ಅವ ಪರಂಜ್ಯೋತಿ ಅವ. ಈಗ ನೀವು ಈ ದೀಪದ ಬೆಳಕೈತಿ, ಈ ಕತ್ತಲಿತ್ತು ಅಂದ್ರ ನಮಗ ಸೂರ್ಯ ಬಂದಂದ್ರ ಬೆಳಕಾಗ್ತೈತಿ. ಅಂದ್ರೆ ಸೂರ್ಯನ ಬೆಳಕಿನೊಳಗ ವಸ್ತುಗಳು ಕಾಣ್ತಾವ ನಮಗ, ಹೌದಲ್ಲ? ಸೂರ್ಯನ ಬೆಳಕಿನೊಳಗ ವಸ್ತುಗಳು ಕಾಣ್ತಾವ. ಈಗ ಒಬ್ಬ ವ್ಯಕ್ತಿ ತೀರ್ಕೊಂತಾನ, ಬೆಳಕಿನಿಂದ ಅಷ್ಟೇ ವಸ್ತುಗಳು ಕಾಣೋದಿಲ್ಲ, ಕಣ್ಣಿನಿಂದಷ್ಟೇ ವಸ್ತುಗಳು ಕಾಣೋದಿಲ್ಲ. ಈಗ ನೀವು ವಸ್ತುಗಳು ಕಾಣಬೇಕಾದ್ರ ಬರೀ ಹೊರಗಿನ ಬೆಳಕು, ಹೊರಗಿನ ಬೆಳಕು ಅಷ್ಟೇ ಸಾಲದು, ಕಣ್ಣಿದ್ರಷ್ಟೇ ಸಾಲದು. ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡನಂತ ತಿಳ್ಕೊಡ್ರಿ ನೀವು. ತೀರ್ಕೊಂಡಾಗ ಹೊರಗೆ ಸೂರ್ಯನ ಬೆಳಕು ಐತೆ ಇಲ್ಲೋ? ಸೂರ್ಯನ ಬೆಳಕಿದ್ರೆ ಮತ್ತೆ ಯಾಕೆ ವಸ್ತುಗಳು ಕಾಣುವಲ್ಲ ಅವನಿಗೆ? ಕಣ್ಣೈತೆ ಇಲ್ಲ? ಕಣ್ಣೈತೆ ಇಲ್ಲ, ಮತ್ತೆ ಯಾಕೆ ಕಾಣಬಾರ್ದು? ಬೆಳಕು ಐತಿ. ಅವ್ರ ಮಂದ್ಯಾಗ ಮನ್ಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರ ನೋಡ್ರಿ, ಯಾರ್ಯಾರ ಅವ್ರ ಫ್ರೆಂಡ್ ಸರ ತಗೊಂಬಂದ್ರ, ನಿಮ್ ಸ್ನೇಹಿತ ಬಂದಿದ್ದ ನೋಡ್ರಿ, ಬಿಟ್ಟ ಇರ್ತಿದ್ದಿಲ್ಲ ನೀವು, ಕಣ್ಣರ ತೆಗೀರಿ ಅಂತ ಇವ್ರು ಹಾಡಾಡ್ಕೊಂಡು ಹತ್ತು ಕೂಡ್ಲೆ ಅಕಸ್ಮಾತ್ ಅವ ಕುಂತವ್ ಕಣ್ಣು ತೆಗೆದ್ರೆ ಇವ್ರಿಬ್ರು ಕಣ್ಣು ಮುಚ್ಚಬೇಕಾಗ್ತದೆ.
ಅಂದ್ರ ವಸ್ತುಗಳು ಕಾಣೋದು ಬರೇ ಸೂರ್ಯನ ಬೆಳಕಿನಿಂದಲ್ಲ, ನಿನ್ನೊಳಗೊಂದು ಬೆಳಕೈತಿ. ಆ ವಸ್ತುವನ್ನ ಸೂರ್ಯನ ಬೆಳಕನ್ನ ಎರಡೂ ತೋರಿಸಿದುವ ದೇವನ ಬೆಳಕೈತಲ್ಲ, ಅದು ಪರಂಜ್ಯೋತಿ, ಅದು ನಿನ್ನೊಳಗೈತದು ಅಷ್ಟೆ. ಪರಂಜ್ಯೋತಿ ಪರಮ ಕರುಣಿ. ಯಾರು? ದೇವ. ಈಗೊಬ್ಬ ಬಡ್ಡಿ ಸಾಲ ಕೊಟ್ಟಿರ್ತಾನ ನಮಗ್, ಬಡ್ಡಿಗೆ ಬಡ್ಡಿ ಹಚ್ಚಿ ಮತ್ತೆ ಚಕ್ಕರ ಬಡ್ಡಿ ಹಚ್ಚಿ ಅದಕ್ಕೊಂದು ಬಡ್ಡಿ ಹಚ್ಚಿ ಒಟ್ಟ ಬಿಡುದಿಲ್ಲ ನಮಗೆ, ಹಿಂಡಿ ಹಿಪ್ಪಿ ಮಾಡೇ ಬಿಟ್ಟಿರ್ತಾನ ನಾವು. ಕೊಟ್ಟಿಂದ ಒಟ್ಟ ಬಿಡುದಿಲ್ಲ, ಒಂದಿಬ್ಬರಿಗೆ ಹಚ್ಚೇ ಬಿಟ್ಟಿರ್ತಾನೆ, ನೀವು ವಸೂಲು ಮಾಡ್ಕೊಂಬರ್ರಿ ಅಂತ. ಮತ್ತ ಅವರು ಬಹಳ ತಾಪಾಗಿ ಇನ್ನೊಂದ್ಸಲ ಬಂದೆ ಅಂದ್ರ ಬಾಟ್ಲಿ ತೋರಿಸ್ತಾರ ಅವ್ರೀಗ, ನಿನ್ನ ಹೆಸರು ಬರ್ದಿಟ್ಟ. ಅವಾಗ ಅವ ಏನಂತಾನ, ಕೊನೆಗೆ ಕೊಡ್ಲಾರ್ದಂಗ ಆದ ಕೂಡಲೇ ದೇವ್ರಿಗೆ ಮುಟ್ತಂತ ತಿಳ್ಕೊಂತೀನಿ ತಗೋ ಅಂತ. ಯಾವಾಗ ಕೊಡ್ಲಾರ್ದಂಗ ಆದಾಗ ಅಂದ್ರ ನಾವು ಬಡ್ಡಿ ಕೊಟ್ಟಿದ್ದು ಕೊಟ್ಟಿದ್ದು ಬಡ್ಡಿಗೆ ಚಕ್ರ ಬಡ್ಡಿ ಹಚ್ಚಿ ತಗೊಂಡಿವಿ. ಮ್ಯಾಲಿರುವ ದೇವರದನಲ್ಲ, ನಮಗ ಜೀವನ ಕೊಟ್ಟಾನ, ಜಗತ್ತು ಕೊಟ್ಟಾನ, ಎಲ್ಲಾ ಕೊಟ್ಟು ಸಹಿತ ಸುಮ್ಮನೆ ಏನೂ ಪಡಿಲಾರ್ದಂಗ ಮರೆತು ಕುಂತಾನಲ್ಲ, ಅವ ಪರಮ ಕರುಣಿ ಅಷ್ಟೇ. ದೇವ ಪರಮ ಕರುಣಿ. ಪರಮಶಾಂತನೆಂಬ ಲಿಂಗವು, ಆ ಪರಮಶಾಂತನೆಂಬ ಲಿಂಗ ಅದು ಐತಲ್ಲ, ಶಾಂತ ಐತದ. ನಾ ಎರಡು ಮನಿ ಕಟ್ಟಿನಿ, ಒಂದ್ ಮನಿ ಕಟ್ಸಕ್ ಕುರಿ ಕೋಣ ಬಿತ್ತಂತೀವಿ ನಾವು. ಅವ ಈಜಿ ಜಗತ್ತು ಕಟ್ಟಿದ್ರು ಎಷ್ಟ ತಣ್ಣಗ್ ಕುಂತಾನ, ಯಾರಿಗಾರ ಗೊತ್ತಾಗೇನೇನು ಮಾಡ್ದವ ಎಲ್ಲದನಂತ ತಿಳ್ಕೊಂಡು. ಎಲ್ಲವನ್ನು ಮಾಡಿಯೂ ಸಹಿತ ತಣ್ಣಗೆ ಯಾರು ಕುಂದಿರ್ತಾರಲ್ಲ ಅವರಿಗೆ ದೇವರು ಅಂತ ಕರೀತಾರ. ಹಂಗ ಕೂಡುವುದು ವೈರಾಗ್ಯ ಅಷ್ಟೆ. ಎಲ್ಲವನ್ನ ಮಾಡಬೇಕು, ಮಾಡಿ ಮರೆಯುವುದಷ್ಟೆ. ದೇವನ ಮೇಲೆ ಇಲ್ಲಿ ಎಲ್ಲಿ ಬಿಟ್ಟು ಹೋಗುವುದೇನೂ ಇಲ್ಲ ಜಗತ್ತಿನೊಳಗ. ಅರಿವಿನಿಂದ ಒದಗಿದ ಸುಖವು ಅಷ್ಟೆ. ಇಲ್ಲಿ ಯಾವುದನ್ನು ಬಿಡುವುದಿಲ್ಲ. ಇದನ್ನು ತಿಳ್ಕೊಳ್ಳುವುದಿಷ್ಟೇ. ಇದೆಲ್ಲವೂ ಭಗವಂತ ನಿನ್ನ ಕೃಪೆ, ನಿನ್ನ ಪ್ರಸಾದ ಅಂತ ತಿಳ್ಕೊಂಡು ಇಲ್ಲಿ ಬದುಕುವುದೇ ನಿಜವಾದ ವೈರಾಗ್ಯ ಅಷ್ಟೆ. ಇದನ್ನು ಬಿಟ್ಟರೆ ಏನೂ ಇಲ್ಲ. ಜೀವನದಲ್ಲಿ ಸಾಧಿಸಬೇಕಾದದ್ದು ಎರಡು, ಒಂದು ಅಭ್ಯಾಸ, ಇನ್ನೊಂದು ವೈರಾಗ್ಯ. ಅಭ್ಯಾಸ ಅಂದ್ರೆ, ವೈರಾಗ್ಯ ಅಂದ್ರೆ ಯಾವುದು ಕೆಟ್ಟದ್ದಿದೆ ಅದನ್ನು ನಿಲ್ಲಿಸೋದು, ಯಾವುದು ಒಳ್ಳೆಯದಿದೆ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡೋದು ಅಭ್ಯಾಸ ಅಷ್ಟೆ. ಈಗ ನೀವು ಹೋಗ್ತಿರ್ತೀರಿ, ಹೋಗುವಾಗ ಟ್ರಾಫಿಕ್ ಜಾಮ್ ಆಗ್ತೈತಿ. ಟ್ರಾಫಿಕ್ ಜಾಮ್ ಆದಾಗ ಸರ್ಕಲ್ನೊಳಗೊಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ನಿಂತಾರ. ಸರ್ಕಲ್ಗೆ ನಿಂತವ್ರು ಸರ್ಕಲ್ ಇನ್ಸ್ಪೆಕ್ಟರ್ ನಿಂದಿರ್ತಾರ. ಅವ್ರು ಏನ್ ಮಾಡ್ತಾರ ಅಂದ್ರೆ, ಟ್ರಾಫಿಕ್ ಜಾಮ್ ಆಗ್ತೈತಿ ಅಂತ ತಿಳ್ಕೊಂಡು ಒಂದ್ ಕಡೆ ಹಿಂಗೆ ಕೈ ಮಾಡಿ ಸ್ಟಾಪ್ ಅಂತಿರ್ತಾರ, ಇನ್ನೊಂದ್ ಕಡೆ ಕೈ ಮಾಡಿ ಒಳಗ್ ಬರ್ರಿ ಅಂತ ಅಲೋ ಮಾಡ್ತಿರ್ತಾರ. ಹಂಗ ನನ್ನ ಗೈಡೆಡ್ ಮೈಂಡ್, ವಿವೇಕಶೀಲ ಮನಸ್ಸು ಒಳಗಿದ್ದು ಏನ್ ಕೆಟ್ಟದ್ದು ಬರ್ತೈತಲ್ಲ, ಈ ಮನಸ್ಸನ್ನೋದೇ ಒಂದು ಸರ್ಕಲ್ ಇದ್ದಂಗಿದು. ಈ ನಮ್ಮ ನಮಗ ಬೇಡಾದ ವಿಷಯಗಳು ಬರ್ತಾವ, ಬೇಡಾದ ವಿಷಯಗಳು ಬರ್ತಿರ್ತಾವ. ಇದೊಂದು ಸರ್ಕಲ್ ಇದು ಮನಸ್ಸು. ಇಲ್ಲಿ ನನ್ನ ಗೈಡೆಡ್ ವಿವೇಕಶೀಲ ಮನಸ್ಸೇನಿದೆ, ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಇದು. ಏನು ಕೆಟ್ಟದ್ದು ಬರ್ತಿರ್ತಾವಲ್ಲ, ಒಂದ್ ಸ್ವಲ್ಪ ಸ್ಟಾಪ್ ಅಂತ ಕೈ ಮಾಡಬೇಕು, ಇದು ವೈರಾಗ್ಯ. ಏನು ಚಲೋದು ಬರ್ತೈತಲ್ಲ, ಬಂದಿದ್ದು ಒಳಗೆ ಬರ್ಲಿ ಅಂತ ಬಿಟ್ಕೊಂತಿರ್ಬೇಕು, ಇದೇ ಅಭ್ಯಾಸ. ಇದು ಅಭ್ಯಾಸ ವೈರಾಗ್ಯಗಳ ಬಲ ಇದು.
ಇದು ಜೀವನದ ತುಂಬ ನಮ್ಮ ಮನಸ್ಸು ನಮ್ಮ ಆಧೀನದೊಳಗೆ ಇರಬೇಕಾಗಿತ್ತು ಅಂದ್ರೆ ಅಭ್ಯಾಸ, ವೈರಾಗ್ಯ, ಚಲೋದು ಒಳಗೆ ಕರ್ಕೊಳ್ಳೋದು, ಕೆಟ್ಟದ್ದನ್ನು ನಿಲ್ಲಿಸುವುದೇ ಅಭ್ಯಾಸ. ಇದು ನಿರಂತರವಾಗಿ ನಡೆಯಬೇಕು. ಮನಸ್ಸು ಸಮಾಧಾನಕ್ಕೆ ಬರ್ತೈತಿ ಅನ್ನೋದು ಹಿರಿಯರ ಅಭಿಪ್ರಾಯ ಇದು.